ಏರಿಗ ಹೆಂಗ್ ಕೊಡ್ಸಿ ಪಾಡಿಯೆ.
ನಿಕ್
Hi friends, welcome back to my YouTube channel.
ಸರಿ ತೋಜಿ my boy.
ಎಂಚೊಲ್ಲರ್ ಮಾತೆರ್ಲ ಸೌಖ್ಯಲ ಪಂದೇನೆ ಎನ್ನುವೆ ಏರ್ಪುರಿಯನ್ನ ಚಾನಲ್ ನಾನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನೊಂದು ಇನ್ನಿತ ವೀಡಿಯೋ ನಾನು ಶುರು ಮಲ್ತೊಂದುಲ್ಲೆ. ದಾದ ಪಂಡ ಇನಿ ಒಂಚೂರು ಈರ್ ಪಾಡೊಚ್ಚು ಬಾಬಾ ಕೂಜಲ್ ಸ್ಟ್ರೈಟ್ ಮಲ್ಪುಗ ಅಂದ್.
ಸರಿ ಸರಿ ಬತ್ತಿಜಿ.
ಇನಿ ಜಿಯನ್ನ ಸ್ಕೂಲ್ ಫಂಕ್ಷನ್ ಉಂಡು ಅಂಚ ಈನ ಪಂಡ ಏನಪ್ಪ ಸ್ಟಾಲ್ ಪೂರ ತಾಗದಿಪ್ಪುಣಿಗೆ ಅಂಚ ಜೋಕ್ಲಿನ್ ಪೂರ ತೊಂಪೋದು ಗೊಬ್ಬಾನ ಪೂರ ಮಲ್ಪೋಲಿ ಬೊಡ್ಚಿ ಮಲ್ಲಜಿ ಯಾವ ಸರಿ ಮಲ್ಲ ಅಲ್ಲ ಕೂಜಲ್ ಪೂರ ಪೂರ
ಈ ಸರಿ ತಾಗಡಿಯ ಈ ಸರಿ ತಾಗಡಿಯ ಇಜ್ಜಿ. ಈ ಸರಿ ತಾಗಡಿಯ ತಾಗೋಬೇಕು
ಬೊಡ್ಚಿ ಬೈಯಾಡ್ ಬರ್ತದೆ ಸ್ಕೂಲ್ ಬರ್ತದಾಗಲಿ. ಯಾನಿತ್ತ ಐಕ್ ಕೂಜಲ್ ಸ್ಟ್ರೈಟ್ ಮಲ್ಪುಗ ಅಂದಿನಿ.
ಇಲ್ಲ.
ಒಂತೆ ಟೈಮ್ ಉಂಡು ಮಧ್ಯಾಹ್ನ ಪಂಡ ರಡ್ಡ್ ರಡ್ಡರೆಕ್ ಪೋಂದಿಲ್ಲ ಅಂಚ ಒಂತೆ ಸ್ಟ್ರೈಟ್ ಮಲ್ಪುಗ ಮಸ್ತ್ ಟೈಮ್ ಆಂಡ್ ಕೂಜಲ್ ಸ್ಟ್ರೈಟ್ ಮಲ್ಪಂದೆ. ನನ್ನ ನನ್ನ ಜಿಯನ್ನ ಸ್ಕೂಲ್ ಫಂಕ್ಷನ್ ಈ ಸರ್ತಿ ಇರುವತ್ತೈದು ವರ್ಷ ಆಪುನಿಗೆ ಸ್ಕೂಲು ಕಟ್ಟಿದ್ದು ಅದನ್ನ ಅಂಚ ಅದು ಫಂಕ್ಷನ್ ಮತ್ತೊಂಡು. ಏ she bag ಬಾಡಚ್ಚಿ
ಆಯ್ತು.
ಬೈಯಾಡ್ ಬಾಡ್ ಏನು ಸ್ಕೂಲ್ ಬರ್ಪದ್ ಏನೇಕಿತ್ತೆ ದೆಪ್ಪುನು ಶೀ ಒಂದು ಪೊನ್ನುಲು ಪಾಡ್ನು ತೆಲ್ಪೇಡ ಅಕುಲು ಮಾತ ಬೊಕ್ಕ ಎನ್ನ ಕಾರ ಪಾಡಚ್ಚಿ ನರಕಾಪುಂಡು ಬೊಕ್ಕ ಏನ್ ಬರ್ಪುಜಿ ಈವರೆಗೆ ಪೋಡು ಬೊಕ್ಕ ಸ್ಕೂಲುಗು.
ಬಾಯ್ ಬಂತಂದುಲ್ಲ. ಪೊನ್ನುಲ್ಲ. ನಿನ್ನ ಕೈಗೆ ತಾಗಂಡ.
ಹ್ಞೂ ಯಾನ್ ಒಂದು ಸಿರಮ್ ಪಾಡ್ನು ಯಾನ್ ಫಸ್ಟ್ ಇಡ್ಬೇಕಲ್ಲ ಒಂದೇ ಪಂಡವ ಇಂಚಪ್ಪಗೆ ಯಾನ್ ಊರು ಪೋಯತೆ ಅಪ್ಪ ಅದೇ ತೊಂದು ಒಂದು ಸಿರಮ್ ಏತ್ ಅಷ್ಟು ಬರ್ಪಾಯ ಅದನ್ನ ನೆರ್ದು ಮಲ್ಲಲ ಬರ್ಪುಂಡು. ಯಾನ್ ಎಲ್ಲಿ ಗೆತ್ತೊನ್ನಿ ಎಂದಲ್ಲ ಸ್ಟ್ರೈಟ್ ಮಲ್ತು ನಿಪ್ಪು ಜೊತೆ ಅದು ಪುರ್ಸೋತ್ಲ ದಿಕ್ಕುಜಿ ಪೊಕ್ಕಡೆ ವೇಸ್ಟ್ ಆಪುಂಡು ಒಂದು. ಏನೇಕ್ಲ ಪತ್ತ ಹೊಡ್ಚು ಜಿಯಾನು ಗೋಡೆ ಮಾತ ನೆರವೇರ್ ಬೊಕ್ಕ ಪೊಪ್ಪ ದೀಲ ನೈಲ್ ಪಾಲಿಶ್ ಅಲ್ಲ ಆಡತ ಏ ಕೊರು ಕೊರು ತುಲೆ ನಿಲಾಟ ಪಾಡ್ದಾಂಡ ಆತ್ ಪಕ್ಕಲ ನೈಲ್ ಪಾಲಿಶ್ ದೀಲ ನೈಲ್ ಪಾಲಿಶ್ ಕೊರು ದೇತನು
ಇದು ಇದು ಎಂಕ ಎಂಕ
ಇತ್ತೆ ನಿಖಲ್ನ ಎದುರಾಯ್ ದೇತೊಂದುಲ ತುಲೆ ಆತ್ ಪಕ್ಕಲ ನೀಲಕ್ಕ ಪಾಡ್ದಲ ಕಿತಪತಿ ಮಲ್ತದ ಆಂಡ್ ಇತ್ತೆ ಒಂದು ಪೋಪುಜಿ. ಸ್ಟ್ರೈಟ್ನರ್ ಮೂಲು ಬೆಚ್ಚ ದೀತೆ.
ನಾನು ಮಸ್ತ್ ದಿನ ಹೋಗ್ರು.
ಹ್ಞೂ
ನಾನು ಮಸ್ತ್ ದಿನ ಬೊಕ್ಕ ಹೋಗ್ರು.
ಯಾನ್ ಪನ್ಪೆ ಜಿಯಾನೆ ಪಾಡ್ದನೆ
ಇದು ನೋಡೈ ಈ ದಾಯ ಪಂಪುನೆ ಪಿಡೇರು ಬುರ್ಕುರು ಪೊಪ್ಪಡ ಅಲ್ಪ ಬೋರ.
ಕುಜಲ್ ನಮ್ಮ ಇಂಚ ಪಾಡ್ಕ ಸುರು ಪಿರಾಡ್ದು ಮಲ್ತೊಂದು ಬರ್ಕ ತೇ ಪಂಡ ಎದುರುಡು ಮಲ್ತೊಂಡು ಒಂದು ಸರಿ ಆಪುಜತೆ ಪಂಡ ಓಲ್ ಪಾಡ್ನು ಒಂದು ಅಂಡ ಸ್ಟ್ರೈಟ್ ಆಯ್ ಆಯ್ ಕುಡ್ಲೆ ಪಿರ ಪಾಡೊಂದು ಪೋಲಿ.
ಏತ್ ಸ್ಟ್ರೈಟ್ ಆಂಡ್ ಮುಲ್ತ ಕೂಜಲ್ ತುಲೆ ಉಂದು ತುಲೆ. ಏಪಲ ಸ್ಟ್ರೈಟ್ ಮಲ್ಪುನ ಗಮ್ಮ ನಮ್ಮ ಅರ್ಜೆಂಟ್ ಉಡುಲ್ಲ ಪಂದ್ ಗಮ್ಮತ್ ಗಮ್ಮತ್ ಪತ್ತದ ಮಲ್ಪರ ಬಲ್ಲಿ. ಅಪಗ ಅವು ಸ್ಟ್ರೈಟ್ ಸರಿ ಉಂತುಜಿ. ಒಂತೋಂತೇನೆ ಮಲ್ಪೊಡು, ಒಂತೆ ಟೈಮ್ ಬೋಡಾಪುಂಡು. ಆಂಡ ಒಂತೋಂತೇನೆ ಮಲ್ತಂಡ ಅಲ್ಲಿ ಜಸ್ಟ್ ಸ್ಟ್ರೈಟ್ ಉಂತುಂಡು. ಇಂದೆ ನಾನು ಇಂಚ ಪಿರ ಪಾಡ್ಗ. ಏನಲ್ಲ ತಿರ್ ತಿರ್ತ್ ಪಾಡೊಚಿ ಜಿಯಾನ. ಇದು ಕೆಬಿತ ಬರಿಯ ಬರ್ಪುಂಡ ತಪ್ಪ ಪೋಡ್ಗೆ ಆಪುಂಡು. ಐಕೋಸ್ಕರ ಯಾನ್ ತಿರ್ತುರ್ದು ಮಲ್ಪುನು. ಮಸ್ತ್ ಸರ್ತಿ ಎನ್ನ ಕೆಬಿಕ್ ತಾಗದುಂಡು. ಬೆಚ್ಚ ಬೆಚ್ಚ ಇಪ್ಪುಂಡು ಅದೇ ಮಸ್ತ್ ಬೆಚ್ಚ ಇಪ್ಪುಂಡು.
Hair dryer.
ಹ್ಮ್ ಈರ್ನ ಮಲ್ಪುಗನ ಹೇರ್ ಸ್ಟ್ರೈಟ್?
Hair dryer. ಬುಚ್ಚು ಬುಚ್ಚು ಇತ್ತು ಬೊಡಿಗಾನು ಇತ್ತೇನೆ.
ತೂ ಚೂರು ಮಲ್ಪುಗ ಈರ್ನಲ್ಲ.
ಬುಚ್ಚು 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 ಬುಚ್ಚು.
ದೇ.
ಬುಚ್ಚು ಬುಚ್ಚು ಇತ್ತೇನೆ ಇತ್ತೇನೆ ಬುಚ್ಚಿ ಹೋಗುನು.
ತುಲೆ. ನೆಟೆ ಉಂತುದುಂದಾಯ ಪಂಡ ಇಂಕ್ ಕನ್ನಡಿ ನೆಟೆ ಸರಿ ತೋಜುನತೆ ಐಕ್ಕೋಸ್ಕರ. ತುಲೆ ಈತ್ ಕೂಜಲ್ ಸ್ಟ್ರೈಟ್ ಆಂಡ್. ಈ ಸರ್ತಿ ತರೆಕ್ ಎಣ್ಣೆಲ ಬೆಚ್ಚ ಮಲ್ತುದಿಜಿ, ತಾರೆದ ಎಣ್ಣೆನೆ ಪಾಡೊಂದುಲ್ಲೆ. ಒಂದೊಂದು ಉದ್ದ ಬರ್ರೆ ಟೈಮ್ ತಾಗುದ ಪಂಡ ಸ್ಟೆಪ್ ಕಟ್ ಮಲ್ದನತೆ. ಪೂರ ಕೂಜಲ್ ನಾನು ಒಂದೇ ರೀತಿ ಬನ್ನೇಟ ಸಾಧಾರಣ ವರ್ಷನೇ ಬೋಡ.
ಕಾಲು.
ಇನಿ ಉದ್ದ ಅಂಗಿ ಪಾಡ್ರನ ಅತ್ ಚಡ್ಡಿ ಅಂಗಿ ಪಾಡ್ನ ಇರು ಜಿಯಾನ್?
ಅಂಗಿ ಅಂಗಿ ಮಾತಾ.
ಪ್ಯಾಂಟ್ ಇರ್ನ ಮಗ ಕಿತ್ತು ಸಾಧಾರಣದ ಅಂಗಿ ಆಪುಜಿ. ಇತ್ತೆ ಪಿರವು ಕಿಶೆ ಬೋಡು, ಎದುರು ಕಿಶೆ ಬೋಡು, ಬೊಕ್ಕ ಕೈ ಉದ್ದ ಬೋಡು. ಅವು ಪೂರ ಕಿಶೆ ಇಜ್ಜನ್ನ ಪೂರ ಪಾಡ್ರೆ ಇಜ್ಜ ಅತ ಜಿಯನ್ನ. ಇನ್ನು ಚಡ್ಡಿ ಪಾಡ್ಲೆ, ಮಸ್ತ್ ಟೈಮ್ ಆಂಡ್ ಚಡ್ಡಿ ಪಾಡ್ದು ಜರೀರು.
ಬಚ್ಚಿ.
ಜೀನ್ಸ್ದ ಚಡ್ಡಿ ಶೂ ಪಾಡ್, ಶೂ ಪಾಡ್ದು.
ಬಚ್ಚಿ ಬಚ್ಚಿ ಬಚ್ಚಿ. ಲೈಟಿಂಗ್ ಶೂ ಬೋರ್ಡ್.
ಲೈಟಿಂಗ್ ಶೂ ಬೊರ್ಚಿ, ಹಾಳಾಪುಂಡು. ಇನಿ ಗೊಬ್ಬರ ಪೂರ ಇತ್ತಂಡ.
ಒಂದು ಶೂ. ಒಂದು.
ಅವು ಬೊರ್ಚಿ, ಅವು ಹೊಸ ಶೂ ಊರು ಪೋನ ಪಾಡ್ರಾಪುಂಡು.
ಒಂದು.
ಊರು ಆ ಊರು ಪೋನ ಪಾಡ್ರಾಪುಂಡು.
ಒಂದು. ಓ ಮೂಟು ಒಂದು ಶೂ.
ಆ ಊರು ಪೋನ ಪಾಡ್ಗ.
ಅರೆ ಬಲ ಅಮ್ಮ ಏನು ಮಂಪೆ.
ಅಮ್ಮ ಅನ್ಪಿರ್ ವಾ ಏತ್ ಶೋಕುಂಡುಂದು.
ಶೂ ತೋಜುಡು.
ಹ್ಮ್.
ಶೂ
ಇತ್ತೆ ಊರುಡ್ಲ ಬಾಲೆಲ್ಲ ಇತ್ತೆ ಗಡಿ ಗಡಿ ಫೋನ್ ಮಲ್ಪುನ ತೂನಾಗ ಇತ್ತೆ ಮನಸಾಪುಂಡು ಊರು ಪೋರ್ಲ ಜಿಯಾನೆಗ್ ಅದಪ್ಪ.
ಹಾ, ಅಲ್ಪ ಗೊಬ್ಬರ ಮಾಡ್ಕೊಂಡಾಯ್ತು.
ಹ್ಮ್ ನಾನು ಆಡೆ ಪೋಯಿ ಬೊಕ್ಕ ಗೊತ್ತಾವ್ ಅದ ಜಿಯಾನ.
ಹಾ.
ಅವು ಈತ್ನೆಟ ಒರಿಯೇ ಇತ್ತನತೆ ಮಾತ್ರ ಇಜ್ಜಿ ಮಸ್ತ್ ಫೋನ್ಡು ಲಂಚೇನೆ ಲೆಪ್ಪುನು ಅವು ಪೂರ ಮಲ್ಪೆ. ಬೇತೆ ಜೋಕುಲು ಕೊನಾಡಕ್ಕೆ ಎನ್ನ ಅವು ಪೂರ ಬೊರ್ಚಿಗೆ ಆಯ್ಕೆ ಬೋಡಿಗೆ ತಮ್ಮು ಅಂಚ ಪೂರ ಪನ್ಪೆ. ಅವು ಅಂಜೋಕ್ಲತ್ತ ಗೊಬ್ಬರ ಹಾಕೊಂಡು ಉಂದು ಮಲ್ಲಾಯಿ ಬೊಕ್ಕ ಅದಪ್ಪ. ಒಂದು ಮುಟ್ಟರ ಆಪುಜಿ ಬೆಚ್ಚೋಡು ಕೈಟ್ ಖಾಲಿ ಕೈಟ್ ಕೈ ಬರ್ಚನೆ ಚಪತ್ತೊಂದು ಒಂದು ಬರ್ಚನೆ ದಾಯ ಯೂಸ್ ಮಲ್ಪುನು ಪಂಡ ಒಂದೊಂಚೂರು ದೂರ ದೂರ ಉಂಡತೆ ಐಕ್ಕೋಸ್ಕರ. ತಿರ್ತು ಒಂಚೂರು ಸ್ಟ್ರೈಟ್ ದಾಯೆ ಪಂಡ ಇಂಕ್ ಇಂಚ ತೂದು ಕನ್ನಡಿ ತೂದು ಮಲ್ತುಂಡಂತ ಈಸಿ ಆಪುಂಡು. ಮೊಬೈಲ್ ತೂದು ಮಲ್ಪುನತೆ ಓಲೋಲು ಪೋಪುಂಡು. ಅಂಚ ಉಂದೊರು ಈ ಸೈಡ್ ಮಲ್ತುದು ಬೊಕ್ಕ ನಿಕ್ಲೆ ತಿಕ್ಕುವೆ. ನಾನೊಂಚೂರು ಎಪ್ಪುನು ಮೂಲು ತೂವೊಲಿ ಎನ್ನ ಕೂಜಲ್ಲ ಸ್ಟ್ರೈಟ್ ಆಂಡ್. ಜಿಯಾನ್ ಲೈಟ್ ಬಂದ್ ಮಲ್ಪು ಸ್ಟ್ರೈಟ್ ಆಂಡ್ ತುಲೆ ಇತ್ತೆ ಏತ್ ಲಾಯ್ಕ್ ಆಂಡ್. ನಿಕುಲು ಪನ್ಲೆ ಎಂಕ್ ಎಂಕ್ ಸ್ಟ್ರೈಟ್ ಮಲ್ಪೊಡ್ದು ಶೋಕ್ ತೋಜೊಂದಿತ್ತನ ಸ್ಟ್ರೈಟ್ ಮಲ್ತಿ ಬೊಕ್ಕ ಎಂಕ್ ಶೋಕ್ ತೋಜಂಡ ಪಂದ್ ಎಂಕ್ ಮಸ್ತ್ ಇಷ್ಟ ಪರ್ಮನೆಂಟ್ ಸ್ಟ್ರೈಟ್ ಮಲ್ಪೊಡುಂದು. ಆಂಡ ಮೂಲು ಜಿಯನ್ನ ಪೊಪ್ಪ ಎಂಕ್ ಬುಡ್ಪುಜೆರ್ ಅಂಚ ಯಾನ್ ಮಲ್ತೊಂದಿಜ್ಜಿ. ದಾದ ಪಂಡ ಕೂಜಲ್ ಪೂರ ಹಾಳಾಪುಂಡತ್ತ ಅಂದ್ ಮಸ್ತ್ ಜನ ಪನ್ಪುನ ಕೇಂಡೆ ಪಂಡ ಅವರ ಪರ್ಮನೆಂಟ್ ಸ್ಟ್ರೈಟ್ ಮಲ್ಪೆರತೆ ಬೊಕ್ಕ ಮಸ್ತ್ ಪೂರ ಕೂಜಲ್ ತಾಲ್ನು ಪೂರ ಕೂಜಲ್ ಪೂರ ಹಾಳಾಪುಂಡು ಉಂದು ಎಂಕ್ ಅವ್ಲ ಪೋಡಿಗೆ ಆಪುಂಡು. ದಾಯೆ ಪಂಡ ಒಂಜಿ ಯಾನ್ ಪರಬಾನೆ ಇಟ್ಟಂಡಲ ಕೂಜಲ್ ಇಪ್ಪಡುಂದು. ಅಂಚ ಉಂದು ಎಡ್ಡೆ ಒಂಜಿ ಲೆಕ್ಕ ನಮ್ಮಡ ಸ್ಟ್ರೈಟ್ನರ್ ಇತ್ತಂಡ ನಮಕ್ ಒಲ್ಪಲ ಪೋನಾಗ ಬೋಡುಂಡ ಸ್ಟ್ರೈಟ್ನರ್ ಮಲ್ಪುನು. ಇಜ್ಜಿಂಡ ನಮಕ್ ಬೇತೆ ಸ್ಟೈಲ್ ಬೋಂಡ ಬೇತೆ ಸ್ಟೈಲ್ ಮಲ್ಪೊಲಿ. ಅವೇ ಪರ್ಮನೆಂಟ್ ಮಲ್ತುಂಡ ಅವೇ ಆಪುಂಡು ಪಂಡ ಬೇತೆ ಎಂಚಲ ಕಟ್ಟರ ಆಪುಜಿ. ಒಂಜ ಕೂಜಲ್ ಬುಡೋಡು ಅತ್ತನ ಕ್ಲಿಪ್ ಪಾಡೋಡು. ಅಂಚ ಉಂದು ರಗಲೆ ಇಪ್ಪುಜಿ ನಮಕ್ ಬೋಡಂಡ ಇಂಚ ಮಲ್ತೊನಲಿ ಅತ್ತಂಡ ಎಂಚಲ ಬೇತೆ ಸ್ಟೈಲ್ ಕೂಜಲ್ ಕಟ್ಟೋನೊಲಿ ನೆಟ್ಲ ಎಡ್ಡೆ ಆಪುಂಡು ಸ್ಟ್ರೈಟ್ನು ಸ್ಟ್ರೈಟಿಂಗ್. ಬೊಕ್ಕ ಏನ ಗೊತ್ತುಂಡೆ ಹ್ಮ್ ಒಂತೆ ತಾಳ್ಮೆಡ್ ಪೂರ ಮಲ್ತುಂಡ ಬೊಕ್ಕಲ ಶೋಕ್ ಉಂತುಂಡು. ಯಾನಿತ್ತ ಅರ್ಜೆಂಟ್ ಅರ್ಜೆಂಟ್ ಮಲ್ತನತೆ ಅಂಚ ಆಂಡ್ ಯಾವ ಇನಿಕ್ ಪಿರಾಡ್ಲತಲೆ ಅಂಚ ಯಾನಿಂಚ ಬಗ್ಗದ ಪಾತೆರೊಂದುಲ್ಲೆ ದಾದ ಪಂಡ ಮೊಬೈಲ್ ಮೂಲು ಟೀದ ಸ್ಟ್ಯಾಂಡ್ದ ಅಡಿಟ ದೀತೆ ಒಂದಿನ ಪ್ಲಗ್ ಪೂರ ತಾಗಬತ್ತೆ ಐಟ ಐಕೋಸ್ಕರ ಇಂಚ ಬಗ್ಗದ ಪಾತೆರ್ನು. ಅಂಚ ಕೂಜಲ್ ಪೂರ ತಿರ್ತು ಬುಡ್ದು ಏನಾರು ಪೂರ ದೆಪ್ಪೆ ಮಸ್ತ್ ಕೂಜಲ್ ಪೂರ ಪೋಪುಂಡು. ದಾಯೆ ಪಂಡ ನಮ್ಮ ತಿಕ್ಕ್ ಪೂರ ದೆಪ್ಪು ಅದೇ ಬರ್ಚಿ ಬರ್ಚಿದ ಅಂಚ ಅದು ಏಪಲ ಸ್ಟ್ರೈಟ್ ಮಲ್ಪರ ಪೋಪುಜಿ ಯಾನ್ ಇಂಚ ಏನಲ್ಲಿ ಇತ್ತಂಡ ಮಾತ್ರ. ಆ ಬೊಕ್ಕ ಫಂಕ್ಷ ಫಂಕ್ಷನ್ ಪೋನಾಗಲ ನೀನೆಪಾಂಡು ಅತ್ತ ನಿಂಗೆ ಪುರ್ಸೊತ್ತಿತ್ತನ ಮಾತ್ರ ಇಜ್ಜಿಂಡ ಕ್ಲಿಪ್ ಪಾಡೊಂದು ಸೀದಾ ಪೋಪುಂಡು ಅಂಚ. ಆ ಫ್ರೆಂಡ್ಸ್ ನಾನೇನು ನಿಕ್ಲೆಗ್ ಬೊಕ್ಕ ತಿಕ್ಕುವೆ ಪಿದಾರ್ದಾಯ್ ಬೊಕ್ಕ.
ಯಾಲ ಸ್ಕೂಲು ಪಿದಾಡಿಯ ಮೂಲ್ತಲೆ ಸ್ಟ್ರೈಟ್ ಮಲ್ತನ ಕೂಜಲ್ ಪೂರ ಇಂಚ ಆದ್ ಪೋಂಡು ಸ್ಟ್ರೈಟೇ ಉಂಡಿತ್ತೆ ಕೂಜಲ್ಲ. ಯಾನ್ ಕ್ಲಿಪ್ಪು ಪಾಡ್ದು ಬುಡಿಯ ಮಾತ್ರ. ಈ ಜನದಲೆ ಟೊಪ್ಪಿ ದೀವಂತ ಒಂಜಿ ಪ್ಯಾಂಟ್ ಪಾಡ್ ನೇನ್ ದೆತ್ತನ್ ಸಡ್ಡಿ ಅಂಗಿ ಪಾಡ್ ಬಂಡೆ ಅವು ದೆತ್ತನ್. ಈ ಅಣ್ಣನ ಮಲ್ಲ ಮಲ್ಲ ಅನ್ನಾಗ ಕುಂಟದ ಅಂಗಡಿ ಇಲ್ಲಡೆ ದೀವೊಡವು ಸಾಧಾರಣದ ನಿಮ್ಮಿ ಆಪುಜಿ ಈತ ಒಯ್ತು ಒಯ್ತು ದಕ್ಕುನೆ ಕೋಪ ನಿಮ್ಮಿ ಬತ್ತಂಡ ಈತದಲ್ಲ ಆಗೋಗು ಐನ್ ಪಾಡೊಂದು ತಿರ್ಗುನು. ಯಾನ್ ಪಂಡ ಬೊಚ್ಚಿ ಚಡ್ಡಿ ಅಂಗಿ ಪಾಡು ಯಾನೊಂದು ಊರುಡು ಪಾಡ್ದಿತ್ತೆ ಅವೇ ಟಾಪ್ ಪಾಡ್ದೆನ್ ಮಸ್ತ್ ಟೈಮ್ ಆಂಡ್ ಪಾಡಂದೆ ಅಂದೆ ಅಂಚ. ಎಂಕುಲ್ಲ ಬತ್ತ ಸ್ಕೂಲುಗು ಜಿಯಾನ ನೇರ್ನ ಸ್ಕೂಲು
ಎನ್ನ
ಗೊಬ್ಬುನಲ್ಪ ನಂದು ಅಲಮೂಲು
ಇಚಿನ ಗೊಬ್ಬುಗ
ಎಲ್ಲ ಉಲ್ತಲ್ಲ ಜೋಕುಲ್ ಪೂರ ಇರ ಕ್ಲಾಸ್ದ ಜೋಕುಲು ಉಲ್ಲೇರ.
ಇಚಿನ ಗೊಬ್ಬುಗ ಅಲ್ಪ ಪೇರು ಜೋಕುಲು ಮಮ್ಮಿ ಅಲ್ಪ ಜೋಕುಲು
ಊರುಡು ನಮ್ಮನೆ ಜಾತ್ರೆದವಳು ಎಂಚೆ ಪಂತುಲ ಅಂಚೆನೆ ಉಂಡು ಮೂಲು ಊರುಡು ಜಿಯಾನ್ ಗೊಬ್ಬೊಂದಿತ್ತ ಇಟ್ಟು ಪೂರ ಇನಿಲ ಉಂಡ ಇಟ್ಟು ಅಂಚೆನೆ ಗೊಬ್ಬ. ಎಂಕೋಲು ಹಾ ಎಂಕುಲು ಸುರುಕು ಗೊಬ್ಬು ನಡೆ ಪೋಯ ಗೊಬ್ಬುನಲ್ಪ ರಶ್ ಇಡ್ ಪಾರ ಆಪುಜ ಇದು ಸುರುಕು ತಿನ್ಪುನದಾದುಂಡೊಂದು ಪಿದಾಡ್ನಿ ಗೊತ್ತು ತೂಕ ಏನ ಪೂರ ಉಂಡು ತೊಮ್ಮುಂಡಿತ್ತೆ. ಎಂಕುಲು ಆ ಟ್ರೈನ್ ಕುಲ್ಲಾರ ಪೋಯ ಅವ್ಲು ರಶ್ ಉಂಡು ಐಕೋಸ್ಕರ ಮೂಲ ಉಂಟು ಗೊಬ್ಬುನುಂಡತೆ ಅಲ್ಪ. ಈ ಜಿಯಾನಗ ತಿನ್ಪುನ ಪೂರ ದಾಲ ಬೊರ್ಚಿಗಿತ್ತೆ ಟ್ರೈನ್ ನೆಟ್ ಕುಲ್ಲಾರ.
ಏನತ್ತ ಖಾಲಿ ಆ ಫೇವರೇಟ್ ಉಂಡವು ಖಾಲಿ
ಓ ಅವು ಲಾಗಿನ್ ಬರ್ಚು ಬಾಬಾ ಇಟ್ಟು ಜೋಕುಲು ರಶ್ ಉಲ್ಲ ಐಕೋಸ್ಕರ ಪೋಡ್ಗೆ ಉಂಡು ಅವು ಲಾಗಿನ್ ಉಂಡತೆ ಮಿತ್ತೆ ಊರುಡು ಜಾತ್ರೆದವಳು ಇತ್ತನ.
ಉಂಡಾಲ್ ಬೊಕ್ಕ ಅವು ಬೊಕ್ಕ
ಗಟ್ಟಿ ಬತ್ತೊಂದು ಜಿಯಾನ ಜಿಯಾನ್ ಮೋಲ್ದಿಲ್ಲ ಅಂಚ ಬತ್ತರ್ಚಿ ಕೈ ಬತ್ತನ್. ಜಿಯಾನ ಜಿಯಾನ್ ಜಿಯಾನ್
ಆಗ ಟೊಪ್ಪಿದೆ ಇದಿತ್ತು ನೀ
ಆಯನೆ ಕೊರ್ನಿ ಸರಿ ಗುಳ್ಳು ಜಾರೊಚ್ಚಿ. ಜಿಯಾನ್ ಜಿಯಾನ್ ಜಿಯಾನ್
ಬೆಲ್ಟ್ ಎಲ್ಲ ಟೈಟ್ ಇಜ್ಜಿ.
ಆಯನ್ ಲೆಪ್ಪುನ ಜಿಯಾನ್ ಮೂಲ್ತುಲೆ ರಡ್ಜನಲ್ಲ ಅಯ್ಯ ಅಕಲ್ ತೂಪು ಜರತ್ತ.
ಜಿಯಾನ್ ಜಿಯಾನ್ ರಡ್ ಜನನ ಕುಲ್ಲದ ರಡ್ ಜನಕ್ಲ ಬಾರಿ ಖುಷಿ ಆತನಿತ್ತೆ. ಐವತ್ತು ರೂಪಾಯಿ ಒಂಜೇಕಿಗೆ ನನ ಬೋಣ್ಣ ಕೂಡ ಎಂಕು ಕೂಪನ್ ದೆತೊ ನೋಡು. ಇದ ರಡ್ ಜನಕ್ಕುಲು ಆಡೆ ಪೋರ ಮನಸ್ಸುಂಡಿತ್ತೆ. ಅಕ್ಲೆ ರಡ್ ಜನಕ್ಕೂ ಎಂಕುಲು ಒಟ್ಟಿಗೆ ಬತ್ತಂಡ ಪಂಡ ಒರಿ ಇತ್ತಂಡ ಕೂಡ ಅಕ್ಲೆ ಒರಿ ಇಜ್ಜಿಂದ ಕೂಡ ಒಂದಾಪುಂಡು ಬೇಜಾರಾಪುಂಡು. ಐಕ್ ಒಟ್ಟಿಗೆ ಇತ್ತಂಡ ತುಲೆ ಪಾತೇರೊಂದು ಮಲ್ಪೇರಂಚ. ಎಂಕುಲು ಪಂಡ ದಾಲ ತಿನ್ಕ ನಮ್ಮ ಐವತ್ತು ರೂಪಾಯಿ ಎಡ್ಡೆಂದ ಬೊಚ್ಚಿಗೆ ಅಕ್ಲೆ ಗೊಬ್ಬುನನೆ ಬೋಡಿಗೆ. ಎಂಕುಲು ಖಾಲಿ ದೊಂಬುಡೇನಿ ತಿರ್ಗೋಡ ಅಂದೆ ಹೆಚ್ಚಿನ ಅಂಶ. ಅತ್ತೆ ಪ್ರಿಯಕ್ಕ ಪ್ರಿಯಕ್ಕ ನಮ್ಮ ಗೊಬ್ಬುನನೆ ತಿರ್ಗೋಡ ಅಂದಿನಿ. ಗೊಬ್ಬ ಖಾಲಿ ಬಂಜಿಡ್ ತಿರ್ಗೋಡಿ ನಿಂದು. ಈ ಬಾಲೆಗೆ ಆಸೆ ಆವೊಂದುಂಡು
ನಿಮ್ಮಿಲ್ಲ ತೈದುಂಡಲ್ಲ ಆತನ್ ಮಾರೆ ಚೊರೆ ಮಲ್ಪು.
ಮಾತ್ರ ದೊಂಬುಂಡು ಮಸ್ತ್ ಪಂಡ ಮಸ್ತ್. ಜೋಕ್ಲೆಗ್ ಗೊಬ್ಬರ ನೆಟ್ ಮನ್ಪುಜೇರು ಜೆಂಡಂಡ ಕಿರ್ಕಿರಿ ಕಿರ್ಕಿರಿ ಮಲ್ಪರೆ ಶುರು ಮಲ್ತುದುವೆರ್. ಎಂಕ್ಲು ಆಂಡಲ ರಡ್ಡರೆ ಗಂಟೆ ಪಿದಾಡ್
ಉಂತಾವಳು ಯಾವ್ದು ಯಾಕೆ ಉಂತ ಒಂದೇಚ.
ರಡ್ಡರೆ ಗಂಟೆ ಪಿದಾಡ್ನಿ ಆಂಡಲ. ಕಾಂಡೆಡ್ ಬೊಕ ಶುರು ಆತನತೆ ಬರೊಂದು ಪೋಂದು ಬರೊಂದು ಪೋಂದು ಉಲ್ಲೇರು. ಕೂಪನ್ ಪೂರ ಬೋಂಡ ಕೂಡ ಎಕ್ಸ್ಟ್ರಾ ದೆತೊಂಡ. ಐವತ್ತು ರೂಪಾಯಿ ಕೊರೊಡು, ಇರುವ ರೂಪಾಯಿದ ಕೂಪನ್ ಉಂಡು, ಪತ್ತು ರೂಪಾಯಿದ ಕೂಪನ್ ಉಂಡು. ತೋಜಪ್ಪವೆ ನಿಕ್ಲೆಗ್. ತೂಲೆ ಇಂಚ ಕೂಪನ್ ಕೊರ್ಪೇರು. ಉಂದು ಇರುವ ರೂಪಾಯಿದ ಕೂಪನ್ ಒಂದು ಓಲ್ಲ ಪಾಡೊಲಿ. ನೆಟ್ ಐವತ್ತು ರೂಪಾಯಿದ ತಿಂಡಿಲ ತಿನ್ನೋಲಿ ಅತ್ತಂಡ ಗೊಬ್ಬರ ಪಂಡ ರಡ್ಡೆಡ್ ಒಂಜಿ ಒಂಜ ಗೊಬ್ಬೋಡು ಅತ್ತಂಡ ತಿಂಡಿ ತಿನ್ನೋಡು. ಇತ್ತೆ ಐವತ್ತು ರೂಪಾಯಿದ ಎಂಕುಲ್ನ ಗೊಪ್ಪುನೆ ಕಾಂಡತೆ ತಿಂಡಿ ತಿಂದ್ರೆ ಆಪುಜಿ. ನಾನು ಇರುವ ರೂಪಾಯಿದ ಕೂಪನ್ ಉಂಡು ತೂವೊಡೈತೆ ದಾದ ಉಂಡು ಒಂದು. ಈ ಜೋಕುಲು ಪನೊಂದುಲ್ಲೇರು ಎಂಕುಲು ಗೊಬ್ಬುವ ತಿಂಡಿ ಬೊಡ್ಚಿ ಎಂಕ್ಲೆಗಂದು. ಇಡೀ ಗ್ರೌಂಡ್ ಒಂದು ಸ್ಕೂಲ್ the ground. ಜಿಯನ್ನ ಸ್ಕೂಲ್ ಓವುಲು ಒಂದು ಸ್ಕೂಲ್ ಜಿಯನ್ನ. ಜನಕ್ಕೆ ತಿರ್ಗ ತಿರ್ಗದೆ ಚಕ್ಕರ್ ಬರ್ಪುಂಡು ಅತ ಜಿಯಾನ
ಟ್ರೈನ್ ಇರ್ಕುಲ್ತಾರ
ತಿರ್ಗ ತಿರ್ಗದೆ ಚಕ್ಕರ್ ಬರ್ಪುಂಡಿಗೆ ಬೊಡ್ಚಿ ಬಂಡ ಎಂಕುಲು ಬೈಕ್ ಟ್ರೈನ್ ಕುಲಲಿ ಜೈಟೇ ಬೋರ್ಡ್ ಒಂದು ಇದಾವ್ ಲಾಗಿನ ಐಕ ಐವತ್ತು ರೂಪಾಯಿ ಕಟ್ಟೋಡು ನಾನು. ಎಂಕುಲ ನೀರ್ ಪರ್ಪ ಎಂಕ್ಲೆ ನೀರ್ಲೆ ಓಂಡು ನೀರ್ ಎಂಕಲ್ನ ಒಂಜಿ ರೌಂಡ್ ತಿರ್ಗದ ಬತ್ತ.
ಉಂಟು ನೀರ್ದ ಬಾಯ್.
ಈ ಜೋಕುಲೆ ಲಾಗ್ಯಾರುಂಡಿಗೆ ಒಂಜಿ ಲಾಗಿ ಇದ್ದಲೆ ಕೊಂಪೊಪ್ಪ ಅಂದ್ ಈ ಜನ ಕೋಪೊಡು ಪೋಪುಂಡು ಒತ್ತಾರೆ ಲಾಗಿನ ಮೇ ಪಂಡ ಇಲ್ಲಡ್ ಬೆಡ್ ಲಾಗಿ ರಗಲೆ ಜೈ ಕಾಟ್ ಆ
ಲೈನ್ ಮೂಲುಂಡು. ಲೈನ್ ಮೂಲ.
ಅವು ಲಾಗಿನ ಲಾಗಿನ ಅತ್ತಡ ಟ್ರೈನ್ ಅತ್ತವು ಈ ಜನ ಆಯನ ಪಪ್ಪಲ್ಲ ಬೊಡ್ಚಿ ಲಾಗಿನ ಮಂಡೇರು ಇದ್ರ ಅಲ್ಪೊಂದು ಕೇನತೆ ಲಾಗಿ ಪೋಡೆ ಓ ಲಾಗಿನ ಲೈನ್ ಅವು ಎಲ್ಲಿ ಲೈನ್ ಸಾಧಾರಣ ಅರ್ಧ ಗಂಟೆ ಇರ್ತೇವೆ ಬಟ್ ಆಗ್ಯಾರ ಅಂದ ಉಂತದ ದಾದ ಪಂಡ ಒಂದು ಒಂದು ಒಂತೆ ಜೋಕ್ಲೆನ ಕಡಪುರ್ನು ಬೊಕ್ಕ ಏನ ಪಂಡ ಮಧ್ಯಾಹ್ನ ಬೊಕ್ಕ ಹೆಚ್ಚಿನಕುಲು ಬರ್ಪೇರು. ಪಂಡ ಏರ್ಲಿಪ್ಪಾಯರ್ ಏರ್ಲಿಪ್ಪಾಯರ್ ಅಂದ ಅಂಚ ರಶ್ ಉಂಡು ಮಾತ ಕೋಡ್ಲ. ಎಂಕಲ್ನ ಲೈನ್ ಆತಿಜಿ ಜನತು.
रेलगाड़ी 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 ले वाह वाह वाह, रेलगाड़ी।
ಮೊಕ್ಲೇನ್ ಬುಂಡ ಪೂರೆಟ್ಲ ಕುಲ್ಲೇರು. ಆಂಡ ದಾದ ಐಟ್ ಐವ ರೂಪಾಯಿ, ನೆಕ್ ಐವ ರೂಪಾಯಿ, ನೆಕ್ ಐವ ರೂಪಾಯಿ ಅಂಚ. ಎಂಕ್ ಮುರಣಿ ಕೂಪನ್ ದೆತ್ತೊಂದೈತೆ ಐಟೆ ಗೊಬ್ಬ ಒಂದುಲ್ಲ ಇತ್ತೆ. ಇತ್ತೆ ಪಂಡ ಒಂದು ಆಯಿ ಬೊಕ್ಕ ನನ್ನ ಇಜ್ಜ ಓಲ ಗೊಬ್ಬರ.
उल्टा उल्टा फैल के जाएगा क्या? ऐसे उल्टा। वो देख।
ಜಿಯಾನ್ ಬಲ ಅಂಚಿರ್ದೆ ತಿರ್ತು ಬಲ.
ಜಿಯಾನ್ ಫಸ್ಟ್ ಟೈಮ್ ಪೋಪುನ ತಾಯಿ ಗೊತ್ತಿಜ್ಜಿ ಎಂಚ ಪೋಡುಂದು.
ಜಿಯಾ ಆಯ್ ನಾಡ್ನ ತುಲೆ ಜಿಯಾನ್ ಜಿಯಾನ್
ಆಯ್ತು ಪೋರನೆ ಗೊತ್ತಿಜ್ಜಿ ಎಂಚ.
ಇಂಬೆ ಕೈ ಕೊರ್ಪುನವಲು ಉಂಬೆ ಕೈ ಕೊರ್ಪೆ ತುಲೆ ಇತ್ತೆ.
ಕೇಳತ ಕೇಳತ.
ಅಲ್ಲ ಆಯ್ ಅಂಚಿರ್ದೆ ಜಿಯಾನ ಜಿಯಾನ್
ಏನು ಐಪು ಕಾರ್ ದಿಯೋನ್ ಪೋ ಕಾರ್ ದಿಯೋನ್ ಪೋ.
ಇಂಬೆ ಓಲ್ಲೆ ಮೆಗ್ಗೆ ದುಂಬುಡು ಓಪನ್ ಫಲ ಲೆಪ್ಪುನ ಆಜ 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 ಆಜ.
ಎಮ್ಮೆ ಬೋತಿಜ್ಜಿ ಓಡಲ್ಲ.
ಅಡೆ ಅವಳು ಪೋದು ಉಂತಿಯಲ್ಲ ಆಯ್ ಬನ್ನೇಟಲೆ ಅಲೆ.
ಕೃಷ್ಣ
ಕೃಷ್ಣ
डर लग रहा है.
ನನ್ನ ಗೊಬ್ಬುನ ಇಜ್ಜಿ ಗೊತ್ತುಜ್ಜಿ. ನನ್ನ ತೂದೇನ ಪನ್ಪೆರ್ ಓ ಬೋರ್ಡುಂದ. ಐವತ್ತು ರೂಪಾಯಿದ ಮುಗಿಂಡತ ನಮ್ಮನ, ಐವತ್ತು ರೂಪಾಯಿದ ಮುಗಿಂಡ ಎಂಕಲ್ನ. ನನ್ನ ಏನ ಇತ್ತ ಮುಕುಲ್ನ ಚಪ್ಪಲಿ ಅಂಕ ಕೈಟ್ ಬತ್ತೊಂದು ನಂಗಿಡ್ ಪೂರ ತೂಲಾಂಡ್. ಅಂಚ ನನದಾಲ ತಿನ್ಪುನ ಇತ್ತು ನಡೆಲೆ ತಂಪು. ಎಂಕ್ಲೆ ಸಾಕಾದ್ ಪೋಂಡು. ನೀರ್ದ ಬಾಟಲ್ ತುಲಿಗೆ ಅರ್ಧ ಖಾಲಿ ಆಂಡ್. ಆತು ದೊಂಬುಂಡತೆ.
ವೇಸ್ಟ್ ಆಪುಂಡು ನಮ್ಮನ ಮಾತ್ರ ದಾದಿಕ್ಕಿ ಜಿಂಡ.
ಮತ್ತೆ ಮಂಜೈತೆ ನಾಸಿರ ದಕ್ಕಿನಲ್ಪ ಸ್ಕ್ಯಾನ್ ಮಲ್ತಿನ ಅಲ್ಪನೆ ಸ್ಕ್ಯಾನ್. अरे मैं वापस फेंका था।
ಇಡೀ ಊರು ತಿರ್ಗ ತಿರ್ಗದು ಇತ್ತೆ ದೈಪುರಿ ಅತ್ತನ ಸೇವ್ ಪುರಿ ದೆತ್ತೊನ್ಗ ಅಂದ್ ನಲ್ಪ ರೂಪಾಯಿದ ಕೂಪನ್ ಇತ್ತನತೆ. ನನ್ನ ಖಾಲಿ ಮುಪ್ಪ ರೂಪಾಯಿದ ಕೂಪನ್ ಒರಿದಂಡ. ಅಂಚ ಮುಪ್ಪ ರೂಪಾಯಿದ ಇಟ್ಟು ದಾದಂಡಲ್ ದೆತ್ತೊನ್ಗ ಅಂದ್. ಮುಕುಲೆ ಈ ಜೋಕುಲೆ ಪೂರ ಮಲ್ಲ ಮಲ್ಲನೆ ಪೋಡಿಗೆ ಇತ್ತೆ.
ಬಂಡು ಬಂಡು.
ಆ ಮಣ್ಣುಡು ಗೊಬ್ಬೊಡ್ಚಿ.
बिरकರಲ್ಲಿ ऐसे फ्री एंट्री
ಖಾನಾ ಕಾ ಸಬ್ ಹೈ ಇಧರ್ ನೈ.
नहीं नहीं नहीं, खाली एक केक और जूस दिया, केक जूस, लेकिन फुल एंजॉय।
ಒಂದು ಇಷ್ಟ ಮಕ್ಳಿಗಿತ್ತ. ಒಂಜಿ ದೈಪುರಿ ದೆತ್ತೊಂಡ, ಬೊಕ್ಕ ಒಂಜಿ ಉಂದು ದೆತ್ತೊಂಡ ಬೇಲ್ದ ಚೈನೀಸ್ ಬೇಲ್ ಇತ್ತ ಒಟ್ಟಿಗೆ ಕುಲ್ತು ತಿನ್ಕಂದ್ ಕೂಪನ್ ದೆತ್ತೊಂದಿತ್ತದೆ.
ಚಪ್ಪಲ್.
ಐಟ್ ಗೇಮ್ ಗೊಬ್ಬಯ ಬೊಕ್ಕ ದೈಪುರಿ ಬೊಕ್ಕ ಒಂದು ಸ್ನಾಕ್ಸ್ ದೆತ್ತೊಂಡ. ಕೂಪನ್ ಖಾಲಿ ಆಂಡು. ನಾನೇ ಏನಾದ್ರು ದೆತ್ತೊಂಡು ಇಂಕ ಕಾಸು ಕೊಟ್ಟು ದೆತ್ತೊಂಡು. ಎಂಕುಲ್ಲಾಲ ದೆತ್ತೊಂಡು ಅಂತಿಜ್ಜ. ನಾನು ಸೀದಾ ಇಲ್ಲ ಪೋಪುಂಡು ಯಾಕಂದ್ರೆ ನೆಟ್ಟೆ ಬಂದು ಜಿಂಜೋಂಡು. ಅಂಚ ಅದು ಬೇತೆ ಪೂರ ಉಂಡು ಚಿಕನ್ ಪೂರ ಐಕ್ ಕಾಸು ಕೊರೊಡು. ಎಂಕ್ಲೆ ಜಾಗ ಒಲ್ಲ ತಿಕ್ಕಿತೈಕ್ ಮೂಲೆ ಕುಲ್ದು. ಜಿಯಾನ ಎಂಚಾಂಡಿನಿ ಶೋಕನ ಏನಲ್ಲ ಬರ್ಕಾನ?
ಶೋಕನ್. ಬರ್ಕ.
ನಾಲೆಜ್.
ಹಾ ಎಂಚಾಂಡು?
ಎಂಕುಲ್ಲ ತಿಂದಿದ್ದು ಪೂರ ಪಿದಾಡ್ನಿ ಸಾಕಾದ್ ಪೋಂಡು. ಎಂಕುಲ್ಲ ಇಲ್ಲ ಬತ್ತ ಬತ್ತದು ಎಂಕೊಂದು ಚಾ ಪರ್ಕಂದ ಒಂದುಂಡು ಮಸ್ತ್ ತರೆಬೇನೆ ಒಂದುಂಡು ದಾದ ಪಂಡ ದೊಂಬು ಪೋಯಿನತೆ. ಅಂಚ ಏನ ಸ್ಟ್ರೈಟಿಂಗ್ ನನಲ ಪೋತುಜಿ ತುಲೆ ಸ್ಟ್ರೈಟ್ ಅಂಡ್ ಜಿಯನ್ನ ಟೀಚರ್ಲ ತಿಕ್ಕೇರು ಅಲ್ಪ ಒಂಜಿ ಗೇಮ್ ಗುಬ್ಬಿ ಟೀಚರ್ನ ಅಲ್ಪಲ ಅಂಡ ಅಲ್ಪ ವಿನ್ ಆಯ್ಜೆ. ಅವು ರಿಂಗ್ ಪಾಡ್ನುಂಡತೆ ಅವು ಜೋಕ್ಲಿನ ಬಗ್ಗದ ಪಾಡುವೆರತೆ ಪಾಡೊಚ್ಚಿ ಪಂಡರ ಅಂಚ ಎಡ್ಡೆ ನೀರು ಪರ್ಪರ್ದು ಸಾಕಾಂಡು. ಕೂಪನ್ ಡೀನ ಗೊತ್ತುಂಡೆ ಉಂದು ಪತ್ತು ರೂಪಾಯಿದ ಕೂಪನ್, ಇರುವ ರೂಪಾಯಿದ ಕೂಪನ್, ಮುಪ್ಪ ರೂಪಾಯಿದ ಕೂಪನ್ ಅಂಚ ಪೂರ ಇತ್ತಂಡು. ಏತ್ ಕೂಪನ್ಲ ನಮ್ಮ ದೆತ್ತೊನೊಲಿ. ಅಂಚ ಎಂಕುಲು ಕಡ್ಡು ಗೊಬ್ಬುನ ಆಯ್ತ ಕೂಪನ್ ದೆತ್ತೊಂಡ ಬೊಕ್ಕೊಂಜಿ ರಡ್ಡ್ ತಿನ್ಪುನೈತ ಪೂರ ಕೂಪನ್ ದೆತ್ತೊಂಡ ಬೊಕ್ಕೊಂಜಿ ನೀರ್ದ ಬಾಟಲ್ ದೆತ್ತೊಂಡತೆ ಅವುಲ ಕೂಪನ್ ದೆತ್ತೊಂಡು. ಅಂಚ ಸಾಕಾದ್ ಪೋಂಡು ಕಾರ್ ಪೂರ ಬೇನೆ ಒಂದುಂಡು. ಜಿಯಾನಿಗೆ ಟ್ಯೂಷನ್ ಉಂಡು ಏನ್ ಇನ್ನುನು ಟ್ಯೂಷನ್ ಕಡಪುರಡ ಬುಡ್ಚ ಕಡಪುರಡ ಬುಡ್ಚ ಅಂದ್ ಗೊತ್ತು ಜೈನ ಮಲ್ಪುನ. ಅಂಚ ಮೋನೆ ಪೂರ ಕಪ್ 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 ಆದ್ ದುಂಬುಗು. ಅಂಚ ಆ ಫ್ರೆಂಡ್ಸ್ ಏನಿತ್ತ ಎಲ್ಲಿಯ ವೀಡಿಯೋ ಈತೆ ನೆಕ್ಸ್ಟ್ the video ತಿಕ್ವೆ ಪಂಡ ಇಡೆಗ್ ಎಂಡ್ ಮಲ್ಪುಗ ಮಸ್ತ್ ಉದ್ದ ಆತ್ಪುಂಡ ಏನಂದ್ ಗೊತ್ತುಜ್ಜಿ. ವೀಡಿಯೋ ಎಂಡ್ ಮಲ್ಪುನಗನೆ ಗೊತ್ತಾವು, ಎಡಿಟ್ ಮಲ್ಪುನಗನೆ ಗೊತ್ತಾವು. ಈ ಜನ ಎಲ್ಲ ಮೂಲ ಬತ್ತ ಜಿಯಾನ ಚಪ್ಪಲ್ ಅದೇ ಈ ನಡು ಇಲ್ಲಾಡ್ದೀತೇನೆ ದಿಲ ಅವಳು ಓರ್ಕೊಂಡು ದೀಪನ್ ಚಪ್ಪಲ್ ಚಪ್ಪಲ್ ಕನತ ನಡು ಇಲ್ಲಾಡ್ದೀತೆ ಯಾನು ಸರಿ ಮಲ್ತು ದೀಪುನು. ಈ ಜನ ಪೂರ ಚಪ್ಪಲ್ ದೆಪ್ಪು ಜಿಯಾನ ಜಿಯಾನ ರಾತ್ರಿ ಎಲ್ಲ ಏನ ಪ್ರೋಗ್ರಾಮ್ ಪೂರ ಉಂಡಿಗೆ ಎಂಕುಲು ರಾತ್ರಿ ಪೂರ ಏರ್ ಪೋಪುನು. ಸರಿ ಅದು ಜಿಯಾನ ಶೂನಿ ಅಂದ್ ದೆತ್ತದೇನು ಪಾಡ್ರ ಅಲ್ಲಿ ಒಂಜಿ ಶೂ ಆಪುಜಿ ಜಿಯಾನಿಗಿತ್ತೆ ಪೊಸ್ ಅವುಲ ಒಂಜಿ ರಡ್ಡ್ ಪಾಡ್ ಸರ್ತಿ ಪಾಡ್ದನ ಶೂ ಕುಲೆ ಆಪುಜಿ. ದಾದ ಪಂಡ ಮೂಲಾಯಿ ಶೂ ಪಾಡೊಂದು ಓಡಪ್ಪ ಓಲ್ಲ ಪೋಪು ಜೊತೆ ತಾಯಿನ ಕಾರ್ಗಿತ್ತ ಓಲ ಶೂ ಪೋವೊಂದು ಇಜ್ಜಿ ಬೊಕ್ಕ ಸ್ಕೂಲ್ದ ಚಪ್ಪಲೆ ಪಾಡೊಂದು ಪೋಯಿನಿ. ಎಂಚ ಆ ಫ್ರೆಂಡ್ಸ್ ಇನಿತ್ತ ಎಲ್ಲೇ ವೀಡಿಯೋ ನೀಡಿಗೆ ಎಂಡ್ ಮಲ್ಪೆ. ನೆಕ್ಸ್ಟ್ the video ತಿಕ್ವೆ ಆತ್ನೇಟ ಮಾತೆರಿಗ್ಲ ಬಾಯ್ ಬಾಯ್.